ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ವಿನೋದ್ ಕೆಂಬಾವಿ. ಸಾಕಷ್ಟು ಜನ ಈ ಕಲರ್ ಥೆರಪಿ ಬಗ್ಗೆ ಕೇಳ್ತಾ ಇದ್ರೆ, ಸರ್ ಆಕಾಶ ತತ್ವ ಅಂದ್ರೆ ಏನು, ಜಲತತ್ವ ಅಂದ್ರೆ ಏನು? ಸೊ ಗ್ರೀನ್ ಕಲರ್ ಹಾಕೊಂಡ್ಬಿಟ್ಟೆ ಕಿಡ್ನಿ ಸ್ಟೋನ್ ಎಷ್ಟೋ ಕಮ್ಮಿ ಆಯ್ತು, ಪರ್ಪಲ್ ಕಲರ್ ಹಾಕೊಂಡ್ಬಿಟ್ಟೆ ಸ್ಕಿನ್ ಇನ್ಫೆಕ್ಷನ್ ಎಲ್ಲ ಕಮ್ಮಿ ಆಯ್ತು ಅಂತ ಹೇಳ್ತಾ ಇದ್ದಾರೆ. ಸರ್ ಲಂಗ್ ರಿಫ್ಲೆಕ್ಸ್ ಯಾಕೆ ಬರುತ್ತೆ, right hand little finger third joint ಯಾಕೆ ಹೇಳ್ತೀರಾ, ಇಲ್ಲಿ ಪರ್ಪಲ್ ಕಲರ್ ಹಾಕೊಳ್ಳೋದ್ರಿಂದ ಸ್ಕಿನ್ ವಾಸಿ ಆಯ್ತು, ಆದ್ರೆ ನನಗೆ ಸೈಂಟಿಫಿಕ್ ಏನು ಅಂತ ಗೊತ್ತಾಗ್ತಾ ಇಲ್ಲ, ಇದು ಕಲರ್ ಹೇಗೆ ವರ್ಕ್ ಆಗುತ್ತೆ ಅಂತ ಗೊತ್ತಾಗ್ತಾ ಇಲ್ಲ, ಇದು ಕಲಿಬೇಕಂತೇಳಿ ನನಗೆ ಇಂಟ್ರೆಸ್ಟ್ ಇದೆ, ಈ ಥಿಯರಿಯನ್ನ ಹೇಳ್ಕೊಡಿ. ಎಸ್, ಈ ಥಿಯರಿ ಹೇಳ್ಕೊಡ್ಲಿಕ್ಕೆ ಥಿಯರಿಯಲ್ಲಿ ಏನ್ ಬರುತ್ತೆ? ಆಕಾಶ, ವಾಯು, ಅಗ್ನಿ, ಜಲ, ಪೃಥ್ವಿ, ಕಾಲ, ಡೈರೆಕ್ಷನ್, ಮನಸ್ಸು, ಆತ್ಮ, ಜೀರೋ, ಎಂಟಿನೆಸ್ ಅಂತ ಹೇಳ್ತೀವಲ್ವಾ, ಜೀರೋ ಮೈಂಡ್. ಈ ಟೆನ್ ಎಲಿಮೆಂಟ್ ಕಲರ್ ಇರುತ್ತೆ. ನಿಮಗೆ ಒಂದು ಕಾಯಿಲೆ ಬಂದಿದೆ, ಡಿಸೀಸ್ ಬಂದಿದೆ ಅಂದ್ರೆ ಈ ಟೆನ್ ಎಲಿಮೆಂಟ್ ಅಲ್ಲಿ ಕೆಲವೊಬ್ರಿಗೆ ಎರಡು ಎಲಿಮೆಂಟ್ ಇಂಬ್ಯಾಲೆನ್ಸ್ ಇರುತ್ತೆ, ಕೆಲವೊಬ್ರಿಗೆ ನಾಲ್ಕು ಇರುತ್ತೆ, ಕೆಲವೊಬ್ರಿಗೆ ಆರು ಇರುತ್ತೆ. ಸಾಕಷ್ಟು ಜನ ನಾನ್ ನೋಡಿರೋ ಪ್ರಕಾರ ಒಂದು ಮಿನಿಮಮ್ ಏನಿಲ್ಲ ಅಂದ್ರೂ ಮೂರರಿಂದ ನಾಲ್ಕು ಎಲಿಮೆಂಟ್ ಇಂಬ್ಯಾಲೆನ್ಸ್ ಇರುತ್ತೆ. ಒಂದು ಎಕ್ಸಾಂಪಲ್ ಅಂದ್ರೆ ಪೈಲ್ಸ್ ಬಂದಿದೆ ಅಪ್ಪ, ಪೈಲ್ಸ್ ಬಂದಿದೆ ಅಂದ್ರೆ ಈಟ್ ಜಾಸ್ತಿ ಇರುತ್ತೆ, ಅಗ್ನಿ ಅಂತ ಹೇಳ್ತೀವಲ್ವಾ, ಪಿತ್ತ ಅಂತ ಹೇಳ್ತೀವಲ್ವಾ, ಈ ಪಿತ್ತ ಪ್ರಕೃತಿ ಜಾಸ್ತಿ ಆಗಿ ಏನ್ ಮಾಡುತ್ತೆ ಅಂತ ಅಂದ್ರೆ ನಿಮ್ಗೆ ಪೈಲ್ಸ್ ಬರುತ್ತೆ, ಪೈಲ್ಸ್ ಅಲ್ಲಿ ಬರ್ನಿಂಗ್ ಬರುತ್ತೆ, ಪೈಲ್ಸ್ ಅಲ್ಲಿ ಬ್ಲೀಡಿಂಗ್ ಬರುತ್ತೆ, ಕೆಲವೊಬ್ರಿಗೆ ಪಿಸ್ಟುಲಾ ಬರುತ್ತೆ, ಅಲ್ಲಿ ನರು ಹೊರಗಡೆ ಬಂದಿರುತ್ತೆ, ಹೌದಲ್ವಾ? ಈ ತರ ಬಂದಿದೆ ಅಂದ್ರೆ ಆಕಾಶ ತತ್ವನೂ ತೊಂದರೆ ಇರುತ್ತೆ, ಇಲ್ಲಿ ಅಗ್ನಿ ತತ್ವದ ತೊಂದರೆ ಇರುತ್ತೆ. ಇವೆರಡು ಬ್ಯಾಲೆನ್ಸ್ ಮಾಡೋದು ಹೇಗೆ? ಇದೇ ತರ ನಿಮ್ಗೆ diabetic, sugar, B P, thyroid, ಏನೇ ಕಾಯಿಲೆಗಳು ಬಂದಿರ್ಬೋದು. ಆದ್ರೆ ಆ ಕಾಯಿಲೆಗಳಿಗೆ ಮಿನಿಮಮ್ ಮೂರಿಂದ ನಾಲ್ಕು ಎಲಿಮೆಂಟ್ ಇಂಬ್ಯಾಲೆನ್ಸ್ ಇರುತ್ತೆ. ಈ ಕಲರ್ ಥೆರಪಿ ವಿಶೇಷತೆ ಏನಪ್ಪಾ ಅಂದ್ರೆ ನಿಮಗೆ ಆಕಾಶ ತತ್ವದ ಬಗ್ಗೆ ಇನ್ಡೆಪ್ತ್ ಆಗಿ ಹೇಳ್ಕೊಡ್ತೀವಿ. ಇನ್ಡೆಪ್ತ್ ಆಗಿ ಹೇಳ್ಬಿಟ್ಟು ಆ ಡಿಸೀಸ್ ಬರುತ್ತಲ್ವಾ ಆಕಾಶ ತತ್ವದ ಕೊರತೆಯಿಂದ ಅಥವಾ ಆಕಾಶ ತತ್ವದ ಹೆಚ್ಚಳದಿಂದ ಬರುತ್ತಲ್ವಾ, ಕಿವಿಯಲ್ಲಿ ಟಿನಿಟಸ್ ಇದೆ ಅಪ್ಪ, ಗುಯ್ ಅಂತ ಶಬ್ದ ಬರ್ತಾ ಇದೆ, ಅಲ್ಲಿ ಆಕಾಶ ಜಾಸ್ತಿ ಆಗಿದೆನಾ ಕಮ್ಮಿ ಆಗಿದೆನಾ, ಹೌದಲ್ವಾ? ಇದನ್ನೆಲ್ಲಾನು ಕೂಡ ನಮ್ ಕಲರ್ ಥೆರಪಿಯಲ್ಲಿ ಇನ್ ಡೆಪ್ತ್ ಆಗಿ ಹೇಳ್ಕೊಡ್ತೀನಿ. ಆಕಾಶ ತತ್ವ ಅಂದ್ರೆ ಹೇಗಿರುತ್ತೆ, ಜಾಸ್ತಿ ಆಗಿ ಬರುವಂತ ಕಾಯಿಲೆಗಳೇನು, ಕಮ್ಮಿಯಾಗಿ ಬರುವಂತ ಕಾಯಿಲೆಗಳೇನು, ವಾಯು ತತ್ವ ಜಾಸ್ತಿ ಆಗಿ ಬರುವಂತ ಕಾಯಿಲೆಗಳೇನು, ಮತ್ತೆ ಕಮ್ಮಿಯಾಗಿ ಬರೋ ಕಾಯಿಲೆಗಳೇನು. ಮತ್ತೆ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಒಂದಿಷ್ಟು ಮರ್ಮ ಪಾಯಿಂಟ್ಗಳನ್ನ ಕಲರ್ ಥೆರಪಿ ಜೊತೆಗೆ ಈ ಲಂಗ್ ಎನರ್ಜಿಯನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಏನ್ ಮಾಡ್ಬೋದು, ಲಿವರ್ ಎನರ್ಜಿಯನ್ನ ಬ್ಯಾಲೆನ್ಸ್ ಮಾಡ್ಲಿಕ್ಕೆ ಏನ್ ಮಾಡ್ಬೋದು, ಇದನ್ನ ಒಂದಿಷ್ಟು ಮರ್ಮ ಪಾಯಿಂಟ್ ಗಳನ್ನ ನಿಮ್ಗೆ ಮಸಾಜ್ ಮಾಡೋದು, ಪ್ರೆಷರ್ ಕೊಡೋದು, ಕಾಲು ಮಾತ್ರೆ ಒತ್ತಡ, ಈ ತರ ಇರುತ್ತೆ ಈ ಕಲರ್ ಥೆರಪಿಯಲ್ಲಿ. ಇದನ್ನು ಕೂಡ ನಿಮ್ಗೆ ಒಂದಿಷ್ಟು ಹೇಳ್ತಾ ಬರ್ತೀನಿ. ನೀವು ಈ ಕಲರ್ ಥೆರಪಿಗೆ ಜಾಯಿನ್ ಆಗ್ಬೇಕಾಗಿತ್ತು ಅಂದ್ರೆ ಕೆಳಗಡೆ ಕಂಡು ಬರುವಂತ number six three six two one two three seven six nine ನಂಬರ್ಗೆ ವಾಟ್ಸಪ್ ಅಲ್ಲಿ ಹಾಯ್ ಮೆಸೇಜ್ ಮಾಡಿ.
ಮೆಸೇಜ್ ಮಾಡಿದಾಗ ನಮ್ಮ ಟೆಲಿಗ್ರಾಮ್ ಲಿಂಕ್ ಮತ್ತೆ WhatsApp link, Vinod acupressure WhatsApp link ಬರುತ್ತೆ. ಆ ಗ್ರೂಪ್ಗೆ ಜಾಯಿನ್ ಆಗ್ಬಿಟ್ಟು ಅಲ್ಲಿ ನಮ್ಮ ಕೋರ್ಸ್ ಬಗ್ಗೆ ಇನ್ ಡೆಪ್ತ್ ಆಗಿ ನಾಲೆಜ್ ಇರುತ್ತೆ. ಯಾವಾಗ ಸ್ಟಾರ್ಟ್ ಆಗುತ್ತೆ, ಏನೇನಿರುತ್ತೆ, ಏನೇನ್ ಹೇಳಿದೀವಿ, ಮತ್ತೆ ಇದ್ರ ರಿಲೇಟೆಡ್ ಒಂದ್ ನಾಲ್ಕೈದು ಫ್ರೀ ಕ್ಲಾಸ್ ಅನ್ನು ಮಾಡಿದೀವಿ ನಾವು. ಅದನ್ನೆಲ್ಲ ಮಾಹಿತಿಗಳು ನಮ್ಮ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಮತ್ತೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಇರುತ್ತೆ, ಹೌದಲ್ವಾ? ಅದನ್ನ ನೀವು ನೋಡ್ತಾ ಬರೋದ್ರಿಂದ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ನಾಲೆಜ್ ಬರುತ್ತೆ ನಿಮ್ಗೆ. ಇದ್ರ ಬಗ್ಗೆ ಕಲೀಲಿಕ್ಕೆ ಇಂಟ್ರೆಸ್ಟ್ ಬಂತು ಅಂದ್ರೆ ಅದಕ್ಕೆ ಪೇಮೆಂಟ್ ಇರುತ್ತೆ, ಜಸ್ಟ್ ನೈನ್ ನೈನ್ ಫೋರ್, ಒಂಬೈನೂರ ತೊಂಬತ್ನಾಲ್ಕು. ಆ ಪೇಮೆಂಟ್ ಮಾಡೋದ್ರ ಜೊತೆಗೆ ನಮಗ್ ಸ್ಕ್ರೀನ್ ಶಾಟ್ ಸೆಂಡ್ ಮಾಡಿದ್ರೆ ನಿಮ್ ಗ್ರೂಪಿಗೆ ಆಡ್ ಮಾಡಿಬಿಟ್ಟು ಈ ವಿದ್ಯೆಯನ್ನ ಇನ್ ಡೆಪ್ತ್ ಆಗಿ ನಿಮ್ಗೆ ಹೇಳ್ಕೊಡ್ತೀವಿ. ಕೈನಲ್ಲಿ ಇದು ಕಲ್ತ ಮೇಲೆ ನೀವು ಯಾವುದೇ ಕಾಯಿಲೆಯನ್ನ ವಿತ್ ಕಲರ್ ಅಲ್ಲಿ, ವಿತೌಟ್ ಮೆಡಿಸಿನ್, ವಿತ್ ಕಲರ್ ಅಲ್ಲಿ, ಯಾವುದೇ ಮೆಡಿಸಿನ್ ಬಗ್ಗೆ ನಾವು ಇಲ್ಲಿ ಹೇಳ್ಕೊಡಲ್ಲ. Only colour, acupressure, seed therapy, alternative ಥೆರಪಿಯನ್ನ ಇಲ್ಲಿ ಹೇಳ್ಕೊಡ್ತೀವಿ, ಹೌದಲ್ವಾ? ಇದನ್ನ ಮಾಡೋದ್ರಿಂದ ನಿಮಗೆ ಎಷ್ಟೇ ವರ್ಷದಿಂದ ಎಷ್ಟೇ ಹಳೆಯ ಕಾಯಿಲೆ ಇರ್ಬೋದು, ಅದನ್ನು ದಿನಾಲು ಕಮ್ಮಿ ಮಾಡ್ತಾ ಬರಬೇಕು, ಸರಿನಾ? ಓಕೆ, thank you. ಮತ್ತೆ ಸಿಗೋಣ, ಧನ್ಯವಾದ.